Hi everyone, welcome to Manvitha vlogs. ಇವತ್ತೇನು ರೆಸಿಪಿ ಅಂತ ಆಲ್ರೆಡಿ ತಮ್ನಿಲಲ್ಲಿ ನೋಡ್ಬಿಟ್ಟಿದ್ದೀರಾ. ಹೌದು, ಸುಟ್ಟ ಬದನೆಕಾಯಿ ಗೊಜ್ಜು. ಇದನ್ನು ಯೂಶ್ವಲಿ ಹಳ್ಳಿ ಸೈಡು ಅಥವಾ ತುಂಬ ವಯಸ್ಸಾದವ್ರು ಮಾಡ್ತಾರೆ. ಇದು ನಮ್ಮಂಥ ಯಂಗ್ಸ್ಟರ್ಸ್ಗೆ ಗೊತ್ತಿರಲ್ಲ. ಆದರೆ ಬನ್ನಿ ಇವಾಗ ನಾವು ಕೂಡ ಮಾಡ್ಬೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನೀಲಿ ಬದನೆಕಾಯಿನ ಒಂದು ಮೂರು ನಾಲ್ಕು ಕಡೆ ಚಾಕುಲಿ ಓಪನ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಓಪನ್ ಮಾಡದೆ ಹಾಗೆ ಸುಡೋಕೆ ಹೋದರೆ ಅದು ಸಿಡಿಯುತ್ತೆ. ಹಾಗಾಗಿ ಅದಕ್ಕೆ ಓಪನ್ ಮಾಡಿಕೊಂಡು ಅದ್ರ ಸುತ್ತ ಎಣ್ಣೆ ಹಚ್ಚಿ ಗ್ಯಾಸ್ ಸ್ಟವ್ ಮೇಲೆ ನೋಡಿ ಈ ಥರ ಫುಲ್ಲು ಕಪ್ಪಗಾಗೋ ಥರ ಸುಟ್ಕೋಬೇಕು ಅದನ್ನು. ಕೆಲವರು ಒಲೆಲಿ ಸುಡ್ತೀವಿ ಅನ್ನೋರು ಒಲೆಲಿ ಕೂಡ ಸುಟ್ಕೋಬೋದು. ನಾವಿಲ್ಲಿ ಗ್ಯಾಸ್ ಮೇಲೆ ಸುಟ್ಟು ತೋರಿಸ್ತಾ ಇದ್ದೀವಿ. ಹೀಗೆ ಫುಲ್ಲು ಸುಟ್ಟ ಮೇಲೆ ಅದನ್ನು ಫುಲ್ಲು ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಬೇಕಾದರೂ ನೀವು ಸಿಪ್ಪೆ ಬಿಡಿಸ್ಬೋದು. ಇಲ್ಲ ಅಂದರೆ ತಣ್ಣೀರ್ಗೆ ಹಾಕಿಟ್ರೆ ಒಂದು ಐದು ನಿಮಿಷದಲ್ಲಿ ಅದು ತಣ್ಣಗಾಗುತ್ತೆ. ಆಮೇಲೆ ನೀವು ನೀಟಾಗಿ ಈ ಥರ ಸಿಪ್ಪೆ ಎಲ್ಲ ಬಿಡಿಸ್ಕೋಬೋದು. ಅದು ಮೇಲೆ ತುಂಬ ಸುಟ್ಟಿರೋದ್ರಿಂದ ಒಳಗೆಲ್ಲ ಬಿಸಿ ಇರುತ್ತೆ. ಸೊ ತಣ್ಣೀರ್ಗೆ ಹಾಕಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಅದನ್ನು ತಗ್ ತೆಗೀರಿ. ಎಣ್ಣೆ ಹಚ್ಚೋದ್ರಿಂದ ಈ ಸಿಪ್ಪೆ ಬೇಗ ಬಂದ್ಬಿಡುತ್ತೆ ನೀಟಾಗಿ. ನೋಡಿ, ನೀಟಾಗಿ ಸಿಪ್ಪೆ ತಗೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನಾವಿಲ್ಲಿ ಇವತ್ತು ಎರಡು ಥರ ಮಾಡೋದು ತೋರಿಸ್ತಾ ಇದ್ದೀನಿ ಒಂದೇ ವಿಡಿಯೋದಲ್ಲಿ. ಮೊದಲನೇದಾಗಿ ಸ್ವಲ್ಪ ಮೆಣಸಿನ್ಕಾಯಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಹಾಗೆ ಏನು ಎಣ್ಣೆ ಗಿಣ್ಣೆ ಏನೂ ಹಾಕ್ತೇನೆ ಹಾಗೆ ಹುರ್ಕೊಂಡು ಫ್ರೈ ಮಾಡ್ಕೋಬೇಕು ಡ್ರೈ ರೋಸ್ಟು. ಆಮೇಲೆ ಇದಕ್ಕೆ ಇನ್ನೇನೇನು ಬೇಕು ಅಂದರೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಳ್ಳಿ, ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಎಣ್ಣೆ, ಮತ್ತು ಮೊಸರು, ಮತ್ತು ನಿಮ್ಮ ಮನೇಲಿ ನೀವು ಸಾಂಬಾರಿಗೆ ಯೂಸ್ ಮಾಡ್ತೀರಲ್ವ ಆ ಖಾರದ ಪುಡಿ, ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ರಸ. ಈಗ ನಾವು ಆಗಲೇ ಏನು ಮೆಣಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡಿದ್ದೀವಿ ಅದನ್ನು ನಾವಿಲ್ಲಿ ಕುಟಾಣಿಲಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀವಿ. ನಿಮ್ಮ ಮನೆ ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇದ್ದೀರಾ ಅಂದರೆ ನೀವು ಮಿಕ್ಸಿಲಿ ಕೂಡ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೋದು. ಇವಾಗ ನಾನು ಎರಡು ಬೌಲಲ್ಲೇ ಹಾಕಿ ತೋರಿಸ್ತಾ ಇದ್ದೀವಿ ನೋಡಿ. ಇದನ್ನು ಎರಡು ಬೌಲಲ್ಲೂ ಸಪ್ರೇಟ್ ಹಾಕ್ಕೊಂಡು ಎರಡನ್ನೂ ಕಿವುಚಿ ಅದನ್ನು ಸಣ್ಣದಾಗಿ ಇದು ಮಾಡಿ ಸ್ಮ್ಯಾಶ್ ಮಾಡ್ಕೋಬೇಕು ಸ್ವಲ್ಪ. ಯೂಶ್ವಲಿ ನನಗೆ ಬದನೆಕಾಯಿ ಅಂದ್ರೇ ಇಷ್ಟ ಇರಲಿಲ್ಲ, ಬಟ್ ಈ ಡಿಶ್ ತಿಂದಮೇಲೆ ಬದನೆಕಾಯಿ ಡಿಶ್ ಕೂಡ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗಿದೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ಎರಡು ಬೌಲ್ಗೂ ಉಪ್ಪು ಹಾಕೋತಾ ಇದ್ದೀವಿ. ಮತ್ತು ಒಂದು ಬೌಲ್ಗೆ ಖಾರದ ಪುಡಿ, ಅಂದರೆ ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರಾ ಸಾಂಬಾರು ಖಾರದ ಪುಡಿ ಅದನ್ನು ಹಾಕಿ, ಇನ್ನೊಂದಕ್ಕೆ ನಾವು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಲ್ಲ ಆ ಮೆಣಸಿನ ಪುಡಿ ಹಾಕಬೇಕು. ಈಗ ಈರುಳ್ಳಿನ ಎರಡಕ್ಕೂ ಈಕ್ವಲ್ ಆಗಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀವಿ. ಅದಕ್ಕೆ ಕುಟ್ಟಿ ಪುಡಿ ಮಾಡ್ಕೊಂಡಿರ್ತೀವಲ್ವ ಅದನ್ನು ಯಾವುದಕ್ಕೆ ಮೆಣಸಿನ್ಕಾಯಿ ಹಾಕ್ತೀವಿ ಅದಕ್ಕೆ ನಾವಿಲ್ಲಿ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕೋಬೇಕು. ಯಾಕೆಂದರೆ ಅದು ತುಂಬ ಖಾರ ಇರುತ್ತೆ, ಸೊ ಅದಕ್ಕೋಸ್ಕರ ಫ್ಲೇವರ್ಗೋಸ್ಕರ ಹಾಕೋಬೇಕು ಹುಣ್ಸೆಹಣ್ಣು ರಸ. ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಮತ್ತು ನಾವು ಕುಟ್ಟಿ ಪುಡಿ ಮಾಡ್ಕೊಂಡಿರ್ತೀವಲ್ಲ ಮೆಣಸಿನ್ಕಾಯಿ ಪುಡಿ ಅದನ್ನೆಲ್ಲ ಹಾಕಿ ಸ್ವಲ್ಪ ಆಮೇಲೆ ಲಾಸ್ಟಲ್ಲಿ ಎಣ್ಣೆ ಹಾಕಿ ನೀಟಾಗಿ ಕಲಿಸ್ಕೊಂಡ್ರೆ ರೆಡಿ ಆಯಿತು ಈ ಬದನೆಕಾಯಿ ಗೊಜ್ಜು. ನೆಕ್ಸ್ಟು ಇನ್ನೊಂದು ಈ ಸೈಡ್ ಇರೋ ಬದನೆಕಾಯಿಗೆ ನಾವೇನು ಖಾರದ ಪುಡಿ ಹಾಕಿದ್ದೀವಿ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಕಲಸಿದ್ರೆ ಅದು ಕೂಡ ರೆಡಿ ಆಯಿತು. ಇದಕ್ಕೆ ಮೊಸರು ಹಾಕಿರೋದಕ್ಕೆ ಕಾಯಿ ತುರಿ ಕೂಡ ಹಾಕೋಬೋದು, ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಗೇನೂ ಚೆನ್ನಾಗಿರುತ್ತೆ. ನಾವು ಮೊಸರು ಹಾಕಿ ಕಲ್ಸ್ಕೊಂಡಿರ್ತೀವಲ್ಲ ಇದಕ್ಕೆ ಫೈನಲ್ ಆಗಿ ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಬರೀ ಅದೊಂದಕ್ಕೆ ಮಾತ್ರ ಹಾಕಬೇಕು ಒಗ್ಗರಣೆ ಮೊಸರುದಕ್ಕೆ. ಗೊಜ್ಜು ರೆಡಿ ಆಯಿತು. ಇವಾಗ ಇದು ಸ್ವಲ್ಪ ಸ್ಪೈಸಿ ಖಾರವಾಗಿರುತ್ತೆ, ಇದು ಸ್ವಲ್ಪ ಹುಳಿಯಾಗಿರುತ್ತೆ ಮೊಸರುದು. ಎರಡೂ ಕೂಡ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಅನ್ನಕ್ಕೆ ಕೂಡ ಕಲ್ಸ್ಕೊಬೋದು, ಇಲ್ಲ ಅಂದರೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು. ರುಚಿ ಮಾತ್ರ ಎರಡರದ್ದು ಸೂಪರಾಗಿರುತ್ತೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Manvitha vlogsನ ತಪ್ಪದೇ ಫಾಲೋ ಮಾಡಿ. Thank you.